Hi friends, welcome back to G K kitchen YouTube channel. ನಾನಿವತ್ತು ಇನ್ಸ್ಟೆಂಟಾಗಿ ಮನೆಯಲ್ಲಿ ಸೂಪರಾಗಿ ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬರೀ ಅಕ್ಕಿ ಹಿಟ್ಟು ಹಾಕಿ ಇವತ್ತು ಅಕ್ಕಿ ಪೌಡ್ರನ್ನ ನೀವು ಅಂಗಡಿಯಿಂದಾದರೂ ತರ್ಬೋದು, ಇಲ್ಲಾಂದರೆ ಪೌಡ್ರು ನಾವೇ ರೇಷನ್ ಅಂಗಡಿದ್ದು ಅಕ್ಕಿ ಬರುತ್ತಲ್ವ, ಅದನ್ನು ತೊಗೊಂಡು ಬೀಸ್ಕೊಂಡಾದ್ರೂ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ರೇಷನ್ ಅಕ್ಕಿಯಲ್ಲಿ ಕೂಡ. ಇವಾಗ ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇನ್ಸ್ಟೆಂಟಾಗಿ ಸೂಪರಾಗಿ ಒಂದು ಹತ್ತರಿಂದ ಐದು ನಿಮಿಷದಲ್ಲೇ ಮಾಡಿಬಿಡ್ಬೋದು ಇದನ್ನ. ನೋಡಿ, ಒಂದು ಅಗಲವಾಗಿರೋದು ತಟ್ಟೆ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಅಕ್ಕಿ ಹಿಟ್ಟು ನಾವು ಯಾವ ಬಟ್ಲಲ್ಲಿ ತೊಗೊಳ್ತೀವಿ ಅದರಲ್ಲೇ ಎರಡು ಕಪ್ ತೊಗೊಳ್ತಾ ಇದ್ದೀನಿ. ನೋಡಿ, ಒಂದು ನಾನು ಹತ್ತು ರೂಪಾಯಿದು ರೇಷನ್ ಬರುತ್ತಲ್ಲ ಅಕ್ಕಿ, ಅದನ್ನೇ ಬೀಸ್ಗೆ ಇಟ್ಕೊಂಡಿದ್ದೀನಿ. ನೋಡಿ, ಎರಡು ಕಪ್ ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ, ಅಷ್ಟು ಸಾಕು. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಆಮೇಲೆ ಹಾಕೋಬೋದು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ, ಇವಾಗ ಸೋಂಪು ಕಾಳು ಮತ್ತು ಬಿಳಿದು ಎಳ್ಳು ಎರಡೂ ಒಂದು ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಎರಡು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇವಾಗ ನಮಗೆ ಖಾರಕ್ಕೆ ನಾನು ಚಿಲ್ಲಿ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಾನು ಇಷ್ಟಕ್ಕೆ ಎರಡು ಬಟ್ಲಿಗೆ ನೋಡಿ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಂಗೆ ಅಕ್ಕಿ ಪೌಡ್ರು ನೀವು ಅಂಗಡಿಲಿ ತರ್ತೀರಲ್ಲ, ಒಂದು ಕೆ ಜಿ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇರುತ್ತೆ. ಹೆಂಗಿದ್ರು ಇವಾಗ ಅಕ್ಕಿ ಸಿಗುತ್ತೆ ನಿಮಗೆ ಡಿಪೋ ಅಕ್ಕಿ, ಅದರಲ್ಲಿ ಹತ್ತು ರೂಪಾಯಿ ಒಂದು ಕೆ ಜಿ ತೊಗೊಂಬಂದು ಬೀಸ್ಕೊಂಬಿಟ್ರೆ ತುಂಬಾ ಚಕ್ಲಿಗಳನ್ನ ಮನೇಲೇ ಆರಾಮ್ಸೆ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಕಾಲಿದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನ್ ಇಲ್ಲ ಒಂದು ಮೂರು ಸ್ಪೂನ್ ಅಷ್ಟು ಡಾಲ್ಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಬೆಣ್ಣೆ ಕೂಡ ಹಾಕೋಬೋದು, ನಾನು ಡಾಲ್ಡ ಹಾಕೊಳ್ತಾ ಇದ್ದೀನಿ. ನೋಡಿ, ಒಂದು ಮೂರು ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು. ಜಾಸ್ತಿ ಹಾಕೊಂಡ್ರೆ ನಾವು ಚಕ್ಲಿನ ಒಳ್ಳಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಕಿತ್ಕೊಂಡು ಕಿತ್ಕೊಂಡು ಬಂದ್ಬಿಡುತ್ತೆ, ನೀಟಾಗಿ ಬರೋದಿಲ್ಲ. ಒಂದು ಎರಡರಿಂದ ಮೂರು ಸ್ಪೂನ್ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಅಳತೆ ಏನು ಹಾಕೊಂಡಿಲ್ಲ, ಹಾಗೆ ಅಂದಾಜು ಮೇಲೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಇದನ್ನ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಕರಗಿದೆ ಮತ್ತೆ ಸ್ವಲ್ಪ ಬಿಸಿ ಆಗಿದೆ. ಇದನ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ನಾವೆಲ್ಲ ಮಿಕ್ಸ್ ಎಲ್ಲ ಮಾಡಿದೀವಲ್ಲ, ಅಕ್ಕಿ ಪೌಡ್ರು ಮತ್ತೆ ಚಿಲ್ಲಿ ಪೌಡ್ರು ಉಪ್ಪೆಲ್ಲ, ಅದಕ್ಕೆ ಹಾಕೊಳ್ತಾ ಇದ್ದೀನಿ ಇದನ್ನ. ನೋಡಿ, ಹಾಕಿದ ತಕ್ಷಣ ಕೈ ಹಾಕಕ್ ಹೋಗ್ಬೇಡಿ, ಸುಟ್ಟೋಗ್ಬಿಡುತ್ತೆ ಕೈ. ನಿಧಾನವಾಗಿ ಇದನ್ನ ಪೌಡ್ರನ್ನ ಹಾಕೊಂಡು ಹಾಕೊಂಡು ಸ್ವಲ್ಪ ತಣ್ಣಗೆ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಒಂದು ಸ್ಪೂನ್ ಮುಖಾಂತರ ನೀವು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಡಾಲ್ಡಾ ಹಾಕೊಂಡ್ಮೇಲೆ ತುಂಬಾನೇ ಸ್ವಲ್ಪ ಬಿಸಿ ಇದೆ. ಇದು ಒಂದರಿಂದ ಎರಡು ನಿಮಿಷ ತಣ್ಣಗಾಗೋಷ್ಟರಲ್ಲಿ ಇವಾಗ ಯಾವ ಬಾಣ್ಲಿಲಿ ನಾವು ಡಾಲ್ಡಾ ಕಾಯಿಸ್ಕೊಂಡಿದ್ವಿ ಅದೇ ಬಾಣ್ಲಿಗೆ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ನೋಡಿ, ನಾವು ಮಾಡ್ಕೊಂಡಿರೋದು ಚಕ್ಲಿ ಹಿಟ್ಟಿಗೆ ಎಷ್ಟು ಬೇಕೋ ನಿಮಗೆ ಗೊತ್ತಾಗುತ್ತೆ, ನೋಡ್ಕೊಂಡು ಬೇಕಾದ್ರೆ ಹಾಕೋಬೋದು. ನೋಡಿ, ಇಷ್ಟು ಇವಾಗ ಕಾಯಕ್ಕೆ ಇಟ್ಬಿಡ್ತೀನಿ. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀವು ಈ ಪೌಡ್ರನ್ನ ಬಾಯಿಗೆ ಹಾಕೊಂಡು ನೋಡಿ ಉಪ್ಪು ಕರೆಕ್ಟಾಗಿದೆಯಾ ಅಂತ. ಏನಾದ್ರು ಸಪ್ಪೆ ಇದ್ರೆ ಬೇಕಾದ್ರೆ ಹಾಕೋಬೋದು ನಾವು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ತಣ್ಣೀರೇ, ಬಿಸಿನೀರೇನು ಹಾಕೊಳ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ನಿಮಗೆ ಬೇಕಿದ್ರೆ ಕರಿ ಎಳ್ಳು ಕೂಡ ಹಾಕೋಬೋದು, ಚೆನ್ನಾಗಿ ಕಾಣುತ್ತೆ.
ನೋಡಿ, ಜಾಸ್ತಿ ಒಟ್ಟಿಗೆ ಹಾಕೊಳಕ್ ಹೋಗ್ಬೇಡಿ, ತುಂಬಾನೇ ತೆಳು ಆಗ್ಬಿಟ್ರು ಚಕ್ಲಿ ಚೆನ್ನಾಗಿ ಬರೋದಿಲ್ಲ. ಹದವಾಗಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕೋಬೇಕು. ನೋಡಿ, ಇವಾಗ ಇನ್ನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ನೋಡಿ, ನೀರು ಹಾಕೊಳ್ತಾ ಹಾಕೊಳ್ತಾ ನೋಡಿ ಇಷ್ಟು ಸಾಫ್ಟಾಗಿ ನಿಧಾನವಾಗಿ ಕಲ್ಸ್ಕೋಬೇಕು. ಆಮೇಲೆ ಏನಪ್ಪ ಅಂದರೆ ಅಕ್ಕಿ ಪೌಡ್ರ್ ಆಗಿರೋದ್ರಿಂದ ಎಣ್ ನೀರು ಸ್ವಲ್ಪ ಜಾಸ್ತಿನೇ ಇಡ್ಸ್ಕೊಳುತ್ತೆ. ನಾವು ಒಟ್ಟಿಗೆ ಹಾಕ್ಬಿಟ್ಟಾಗ ಏನಾಗುತ್ತೆ ಅಂದರೆ ತೆಳು ಆಗ್ಬಿಡುತ್ತೆ, ಅವಾಗ ಚಕ್ಲಿ ಮಾಡೋದಕ್ಕೆ ಆಗೋದಿಲ್ಲ. ನೋಡಿ, ಈ ಥರ ಹದವಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು. ಯಾವುದೇ ಅಡುಗೆ ಮಾಡಬೇಕಾದ್ರೂ ಅಷ್ಟೇ ನಿಧಾನವಾಗಿ ಮಾಡಿದ್ರೇ ಚೆನ್ನಾಗಿ ಬರೋದು. ಫಾಸ್ಟ್ ಫಾಸ್ಟಾಗಿ ಮಾಡಿದ್ರೆ ಏನಾರ ಒಂದು ಕೆಟ್ಟೋಗ್ಬಿಡುತ್ತೆ. ನೋಡಿ, ಇಷ್ಟು ಇದ್ದರೆ ಸಾಕು, ತುಂಬಾ ಗಟ್ಟಿನೂ ಇಲ್ಲ, ತುಂಬ ತೆಳುನೂ ಇಲ್ಲ. ನೋಡಿ, ಈ ಥರ ಬಂದರೆ ಸಾಕು. ಉಂಡೆ ಕಟ್ಕೊಳ್ತಾ ನೋಡಿ ಇವಾಗ ಇಷ್ಟು ಬಂದರೆ ಸಾಕು. ನೋಡಿ, ಇವಾಗ ಫೈನಲಿ ಇದೆಲ್ಲ ರೆಡಿಯಾಗಿದೆ. ನೋಡಿ, ತುಂಬ ಗಟ್ಟಿ ಆದ್ರೂ ನಮಗೆ ಅದನ್ನ ಚಕ್ಲಿನ ಮಾಡಬೇಕಾದ್ರೆ ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಇಷ್ಟು ಸಾಫ್ಟಾಗಿ ಮಾಡಿಕೊಂಡ್ರೆ ನಮಗೆ ಅದನ್ನ ಎಣ್ಣೆಲೆ ಡೈರೆಕ್ಟಾಗಿ ಬಿಡೋದು ಇಲ್ಲ ನೀವು ಜಾಲರಿ ಮಾಡ್ಕೊಳ್ಳೋದು ಮಾಡೋಕ್ಕೋದ್ರೆ ಆಗೋದಿಲ್ಲ, ಕೈಯೆಲ್ಲ ನೋವು ಬರುತ್ತೆ. ನೋಡಿ, ಈ ಥರ ಮಾಡ್ಕೊಂಡು ತುಂಬಾ ಸಾಫ್ಟಾಗಿ ಬೇಗ ಬೇಗ ಮಾಡ್ಕೋಬೋದು. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ಹೇಗೆ ಒತ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಚಕ್ಲಿ ಮಾಡೋದಿರುತ್ತಲ್ಲ, ಇದಕ್ಕೆ ನಿಮಗೆ ಎಕ್ಸ್ಟ್ರಾಗಳು ಯಾವುದಾದ್ರು ಕೊಟ್ಟಿರ್ತಾರೆ, ಅದರಲ್ಲಿ ಯಾವ್ದು ಬೇಕೋ ಅದನ್ನು ತೊಗೋಬೋದು. ನಾನು ಇವತ್ತು ಈ ಥರ ಓಲಿರೋದು ಐದಿರೋದು ತೊಗೊಳ್ತಾ ಇದ್ದೀನಿ. ಹಾಕೋಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕೋಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಹಾಕೊಳ್ಳೋಕ್ಕಿಂತ ಮುಂಚೆನೇ ಎಣ್ಣೆ ಹಾಕೊಂಡ್ಬಿಡ್ತೀನಿ. ನೋಡಿ, ಈ ಥರದಕ್ಕೆಲ್ಲ ನೀಟಾಗಿ ಹಾಕೋಬೇಕು. ಹಾಕಿದ್ಮೇಲೆ ಇವಾಗ ಇದನ್ನು ಕ್ಲೋಸ್ ಮಾಡೋಣ. ನೋಡಿ, ಇದಕ್ಕೆ ಹಾಕ್ಕೊಂಡು ತಿರ್ಗಿಸ್ಕೊಂಡ್ಮೇಲೆ ಇದ್ರ ಒಳಗಡೆನೂ ಕೂಡ ನೀವು ಹಾಕೋಬೇಕು, ಅವಾಗೆ ಚೆನ್ನಾಗಿ ಬರೋದಿಲ್ಲ, ಹಸಿಟ್ಟೆಲ್ಲ ಮೆತ್ಕೊಳ್ಳುತ್ತೆ, ಬರೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆಲ್ಲ ಈ ಥರ ಸವರ್ಕೊಳ್ಳೋಣ. ನಾನು ಡೈರೆಕ್ಟಾಗಿ ಎಣ್ಣೆಗೆ ಮಾಡ್ತೀನಿ, ನಿಮ್ಗೆ ಬಂದಿಲ್ಲ ಅಂದರೆ ಒಂದು ಪ್ಲೇಟ್ ಮೇಲೆ ಹಾಕೊಂಡು ಕೂಡ ಹಾಕೋಬೋದು. ನೋಡಿ, ಈ ಥರ ಮಾಡ್ಕೊಂಡು ನಾನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಿಂಗೆ ಮಾಡಿಕೊಂಡು ಇದರಲ್ಲಿ ಹಾಕೊಳ್ಳೋಣ. ತುಂಬಾ ಸಾಫ್ಟ್ ಇರೋದ್ರಿಂದ ನಮಗೆ ಕೈ ಕೂಡ ನೋವು ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆ ಸ್ವಲ್ಪ ಕಾದಿದೆಯಾ ಅಂತ ನೋಡೋಕ್ಕೆ ಒಂದು ಚಿಕ್ಕದು ಹಾಕಿ ನೋಡ್ತೀನಿ. ನೋಡಿ, ಕಾದಿದೆ, ಹಾಕಿದ ತಕ್ಷಣ ಮೇಲ್ ಬರ್ತಾ ಇದೆ. ಚೆನ್ನಾಗಿ ಕಾದಿರೋದ್ರಿಂದ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಡು ಹಾಕೋಬೇಕು. ಡೈರೆಕ್ಟಾಗಿ ಹಾಕೋಕೋದ್ರೆ ನೀವು ತುಂಬಾನೇ ನೋಡಿ, ಇವಾಗ ಒಂದು ಹಾಕಿದ್ದೀನಿ, ಡೈರೆಕ್ಟಾಗಿ ಎಣ್ಣೆಗೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾಗ ಹಾಕ್ಬಿಟ್ರೆ ಕಪ್ಪಾಗ್ಬಿಡುತ್ತೆ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಡು ಹಾಕೋಬೇಕು. ನೋಡಿ, ಇವಾಗ ಹಾಕಿದ ತಕ್ಷಣ ನೀವು ಹಿಂಗೆ ತಿರ್ಸಕ್ ಹೋದ್ರೆ ಎಲ್ಲ ಕಿತ್ತೋಗ್ಬಿಡುತ್ತೆ. ಸ್ವಲ್ಪ ಹಾಕಿದ ತಕ್ಷಣ ನೊರೆ ಬರುತ್ತೆ. ನೊರೆ ಸ್ವಲ್ಪ ಕಡಿಮೆ ಆದ್ಮೇಲೆ ನಾವು ಇದನ್ನ ತಿರ್ಸ್ಕೋಬೇಕು. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಯಾವುದೇ ರೀತಿ ನಾನು ಉದ್ದಿನ ಬೇಳೆನ ಪೌಡ್ರ್ ಮಾಡಿ ಮತ್ತೆ ಹುರ್ಗಳ್ಳೆನೆಲ್ಲ ಹಾಕೊಂಡೆಲ್ಲ ಇನ್ಸ್ಟೆಂಟ್ ಆಗಿ ಬರೀ ಅಕ್ಕಿ ಹಿಟ್ಟಿಂದ ಮಾಡಿದ್ದೀನಿ.
ಸಿಂಗಲ್ ಆಗಿ ಮಾತ್ರ ಹಾಕೊಂಡಿದ್ದೀನಿ. ಫಸ್ಟ್ ಹೆಂಗ್ ಬರುತ್ತೆ ಅಂತ ನಿಮ್ಗೆ ತೋರ್ಸೋಕ್ಕೋಸ್ಕರ ಅಷ್ಟೇ. ನಿಮಗೆ ಬಂದಿಲ್ಲ ಅಂದ್ರೆ ಒಂದು ತಟ್ಟೆಯಲ್ಲಿ ಹಾಕೊಂಡು ಕೂಡ ನೀವು ಹಾಕೊಂಡು ಮೆತ್ತಗೆ ಬಿಡ್ಬೋದು. ಇವಾಗ ನೋಡಿ ನೊರೆ ಕಡಿಮೆ ಆಗಿದೆ, ಇದನ್ನ ತೆಗೆದು ಬಿಡೋಣ. ಈ ಕಲರ್ ಬಂದ್ರೆ ಸಾಕು. ಆಮೇಲೆ ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಇದು. ಅವಾಗೆ ಬೇರೆ ಡಿಸೈನ್ ಹಾಕಿದೆ, ಇವಾಗ ಸಿಂಗಲ್ ಸ್ಟಾರ್ ಹಾಕೊಂಡಿದ್ದೀನಿ. ಇದನ್ನ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ತರ ಪುಟ್ ಪುಟ್ಟದಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾಲ್ಕು ಹಾಕೊಂಡಿದ್ದೀನಿ. ಇವಾಗ ಎಲ್ಲ ಸ್ವಲ್ಪ ಬೆಂದ್ಮೇಲೆ ಈ ತರ ತಿರುಗಿಸ್ಕೋಬೇಕು. ಅವಾಗಲೇ ಹೇಳ್ದಂಗೆ ಹಾಕಿದ ತಕ್ಷಣ ತಿರ್ಗ್ಸಕ್ ಹೋಗ್ಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಪುಟ್ ಪುಟ್ಟದಾಗಿ ಬಂದಿದೆ. ಈ ಕಾಫಿ ಟೈಮಲ್ಲಿ ಇನ್ಸ್ಟೆಂಟ್ ಆಗಿ ಪಟಾಪಟ್ ಅಂತ ಐದು ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಅಕ್ಕಿ ಇಟ್ಟಿದ್ರೆ ಮನೇಲಿ ಏನ್ ಬೇರೆ ಏನು ಎಕ್ಸ್ಟ್ರಾ ಅಂಗಡಿಯಿಂದ ತಂದು ಮಾಡಂಗಿರೋದಿಲ್ಲ, ಎಲ್ಲ ಮನೇಲೇ ಇರುತ್ತೆ. ಆವಾಗಿಂದ ಅವಾಗ ಕಾಫಿ ಇಡೋ ಟೈಮ್ಗೆ ಇದನ್ನ ಮಾಡ್ಕೊಟ್ಬಿಟ್ರೆ ಎರಡು ತಿಂದು ಕಾಫಿ ಕುಡಿದ್ರೆ ಸಾಕು. ನೋಡಿ, ಎರಡು ಸೈಡು ತಿರುವಾಕಿದಾಗಿದೆ. ಯಾವಾಗೂ ಅಷ್ಟೇ ನೀವು ಒಂದು ಟಿಪ್ಸ್ ಕಲ್ತ್ಕೋಬೇಕು. ಎಣ್ಣೆ ಎಣ್ಣೆಗೆ ಹಾಕಿದಾಗ ನೊರೆ ಎಲ್ಲ ಕಡಿಮೆ ಆಗುತ್ತೆ, ಆವಾಗ ಬೆಂದಿದೆ ಅಂತ ಅರ್ಥ. ನೋಡಿ, ನಾನು ಹಾಕಿದಾಗ ಎಷ್ಟು ನೊರೆ ತುಂಬಿಕೊಂಡಿತ್ತು, ಇವಾಗ ನೋಡಿ ಕಡಿಮೆ ಆಗಿದೆ. ಇದನ್ನ ಒಂದು ಪ್ಲೇಟ್ಗೆ ಇವಾಗ ತೆಗೆದು ಬಿಡೋಣ. ಈ ಕಲರ್ ಬಂದ್ರೆ ಸಾಕು, ತುಂಬಾನೇ ಸೀಸಕ್ಕೂ ಹೋಗ್ಬಾರ್ದು, ಚೆನ್ನಾಗಿರೋದಿಲ್ಲ. ಸಿಂಗಲ್ ಸ್ಟಾರ್ ಹಾಕಿ ತೋರಿಸಿದೀನಿ. ಇವಾಗ ನೋಡಿ ಈ ತರ ಲೈನ್ಸ್ ಇದೆ, ಇದಕ್ಕೆ ಹಾಕಿ ತೋರಿಸ್ತೀನಿ ಹೆಂಗ್ ಬರುತ್ತೆ ಅಂತ. ನೋಡಿ, ಒಂದ್ಸತಿ ನಾವು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಚಕ್ಲಿಗೆ ತರ ತರವಾಗಿ ಚಕ್ಲಿಗಳು ಮಾಡ್ಬೋದು. ನೋಡಿ, ಇದನ್ನು ಅಷ್ಟೇ ಎಣ್ಣೆಗೆ ಡೈರೆಕ್ಟ್ ಆಗಿ ಬಿಡ್ತಾ ಇದ್ದೀನಿ ನಾನು. ಮಕ್ಕಳಿಗೆ ಇದು ನೋಡಿ ಚಿಪ್ಸ್ ತರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ತರ ಹಾಕೊಂಡ್ಮೇಲೆ ಬೇಡ ಅಂತಂದ್ರೆ ನಿಮ್ಗೆ ಈ ತರ ಸಿಂಗಲ್ ಆಗಿ ಕೂಡ ಬಿಟ್ಕೋಬಹುದು, ಡಬಲ್ ಡಬಲ್ ಲೈನ್, ಅದು ಚೆನ್ನಾಗಿರುತ್ತೆ, ಮಕ್ಳಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲಾ ಚಕ್ಲಿ ಕೂಡ ಹಾಗೆ ಮಾಡ್ಕೋಬೇಕು. ಸ್ವಲ್ಪ ಹಾಕಿದಾಗ ನೊರೆ ಜಾಸ್ತಿ ಇರುತ್ತೆ, ಸ್ವಲ್ಪ ಬೆಂದಾಗ ಕಡಿಮೆ ಆಗುತ್ತೆ. ಈ ಟೈಮಲ್ಲಿ ನೋಡಿ ಈ ತರ ಸಿಂಗಲ್ ಸಿಂಗಲ್ ಆಗಿ ಕೂಡ ಹಾಕೋಬಹುದು, ಮಕ್ಳಿಗೆ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಕಲರ್ ಚೇಂಜ್ ಆಗಿದೆ ನೋಡಿ, ತೆಗೆದ್ಬಿಡೋಣ ಇದನ್ನ. ಇವಾಗ ಬೇರೆ ತರ ತ್ರೀ ಸ್ಟಾರ್ ಹಾಕೊಳ್ತಾ ಇದ್ದೀನಿ. ಒಟ್ಟು ಇವಾಗ ನಾನು ಐದು ತರ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ನೊರೆ ಕಡಿಮೆ ಆಗಿದೆ ಅಲ್ಲ, ಒಂದ್ ಸೈಡ್ ಹಾಕಿದ್ದೀನಿ ಅಷ್ಟೇ. ಇವಾಗ ಇದನ್ನ ಈ ತರ ಮೆತ್ತಗೆ ತಿರ್ಸ್ಕೋಬೇಕು, ಇಲ್ಲಾಂದ್ರೆ ಮುರಿದೋಗ್ಬಿಡುತ್ತೆ. ಎಷ್ಟು ಕ್ರಿಸ್ಪಿ ಆಗಿದೆ ಅಂದ್ರೆ ತುಂಬಾನೇ ಕ್ರಿಸ್ಪಿ ಆಗಿದೆ. ಇವಾಗ ಎರಡ್ ಸೈಡು ಬೆಂದಿದೆ. ಇವಾಗ ಇದನ್ನು ಅಷ್ಟೇ ಒಂದು ತಟ್ಟೆಗೆ ತೆಗೆದ್ಬಿಡ್ತೀನಿ. ಫಸ್ಟ್ ಸತಿ ನಿಮ್ಗೆ ಹಾಕಿ ತೋರಿಸಿದ್ದು ಸ್ವಲ್ಪ ಚಿಕ್ಕ ಚಿಕ್ಕ ಓಲಿತ್ತು, ಇದು ಸ್ವಲ್ಪ ದೊಡ್ಡದಿದೆ. ಇವಾಗ ಇದನ್ನು ಅಷ್ಟೇ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಮಾಮೂಲಿ ಇವಾಗ ಚಕ್ಲಿ ಹೆಂಗ್ ಹಾಕೊಂಡಿದೀವಿ ಅವಾಗಿಂದ ಅದೇ ತರನೇ ಹಾಕೊಳ್ಳೋದು. ನೋಡಿ, ಇವಾಗ ನೀವೇ ನೋಡಿದಿರ, ಎರಡು ಬಟ್ಲು ಅಕ್ಕಿ ಹಸಿಟ್ಟಿಂದ ತುಂಬಾನೇ ಸಿಂಪಲ್ ಆಗಿ ಐದು ತರ ಚಕ್ಲಿಗಳು ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಸ್ಟಾರ್ ತಗೊಂಡಿದ್ದೀನಲ್ಲ, ಅದು ನೋಡಿ ಸ್ವಲ್ಪ ಮುಳ್ಮುಳ್ ತರ ಇದೆ. ನೋಡಿ, ಇದು ತಗೊಂಡಿದ್ದೀನಲ್ವಾ, ಸ್ವಲ್ಪ ನೈಸ್ ಆಗಿದೆ. ಮತ್ತೆ ನೋಡಿ ಐದು ತರ ಮಾಡ್ಕೋಬಹುದು ಸಿಂಪಲ್ ಆಗಿ.
ಅರ್ಧ ಗಂಟೆಲೆ ಮುಗಿಸ್ಕೋಬೋದು. ಈ ಹಬ್ಬಗಳು ಬಂದಾಗ ಚಕ್ಲಿ ಮಾಡ್ಬೇಕಲ್ಲಪ್ಪ ಅನ್ನೋ ಬದಲು, ಈ ಉದ್ದಿನ ಬೇಳೆ ಬೀಸ್ಕೊಬಂದು ಮಾಡೋ ಬದಲು, ಬರೀ ಅಕ್ಕಿ ಹಸಿಟ್ಟಿಂದ ಎಷ್ಟು ಚೆನ್ನಾಗಿ ಚಕ್ಲಿಗಳು ಮಾಡ್ಬೋದು ಅಂತ ನಿಮಗೆ ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.